ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶರಣಬಸಪ್ಪ ರೀ.
ಇದು ಊರು ಯಾವ್ದು ರೀ?
ಇದು ಅಂಕಲ್ಗಾವ್ರಿ ರೀ.
ಇದು ತಾಲೂಕಾ?
ಅಫ್ಜಲ್ಪುರ ತಾಲೂಕು ರೀ.
ಜಿಲ್ಲಾ ರೀ?
ಗುಲ್ಬರ್ಗ ರೀ.
ಕರ್ನಾಟಕ ಸ್ಟೇಟ್ ರೀ?
ಹಾಂ, ಕರ್ನಾಟಕ ಸ್ಟೇಟ್.
ನೀವು ಎತ್ರ ಸಲಕ್ ತೊಗೊಂಡಿರಿ ಇದು ಹತ್ತಿ ಅದ ರೀ?
ಇದು ನಮ್ಗೆ ಪಕ್ಕದಾಗ ಹಳ್ಳ ಹರಿತದೆ ರೀ.
ಹಾಂ ರೀ.
ಸ್ವಲ್ಪ ನೀರು ಬಂದಿರಲ್ಲ, ನೀರು ಬಂದು ಹತ್ತಿ ಎಲ್ಲ ಖರಾಬಾಗಿತ್ತು.
ಹಾಂ ರೀ. ಹಾಂ ರೀ.
ಖರಾಬ್ ಆದ್ಮ್ಯಾಗ ಮತ್ತೆ ಇಲ್ಲಿ ನಮಗೆಲ್ಲ ಪರಿಚಯ ಇತ್ತು, ಕೇಳಿದೆವು.
ಹಾಂ ರೀ.
ಈ ಗ್ರೀನ್ ಪ್ಲ್ಯಾಂಟ್ನೇ ಎಣ್ಣೆ ತೊಗೊಂಬರ್ರಿ, ಸರಿ ಬರ್ತದೆ ಅಂತ ಹೇಳಲ್ಲ ತಂದು ಒಂದು ಸತಿ ಸ್ಪ್ರೇ ಮಾಡೀವಿ ರೀ.
ಹಾಂ.
ಸ್ವಲ್ಪ ಎಲ್ಲ ಹಸಿರಾಗಿ ಇದು ಎಣ್ಣೆ.
ಇದು ಇದು ಒಂದು ನೈಟ್ರೋ ಕಿಂಗ್ ಅದ ರೀ, ಒಂದ್ ಲೀಟರ್ ಅದ ರೀ.
ಹಾಂ,
ಅದು ಬ್ಲೂಮ್ ಅದ ರೀ. ಎಸ್ ಎಸ್ ಹಾಕಿರಿ ಒಂದ್ ಡಬ್ಬಕ್ಕೆ ಹೇಳ್ರಿ.
ಇದು ಐವತ್ತು ಎಮ್ ಎಲ್, ಇದು ಐವತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡೀವಿ ರೀ ಒಂದು ಡಬ್ಬಕ್ಕೆ. ಒಂದು ಸ್ವಲ್ಪ ಚೇಂಜಸ್ ಆಗ್ಯದ.
ಹಾಂ.
ಇವಾಗ ಹೊಡೆದು ಒಂದು ನಾಲ್ಕು ದಿವಸ ಆಯ್ತು.
ಈಗ ಇವು ತಪ್ಪಲ್ ತಪ್ಪಲ್ ಹೆಂಗೆ ಆಗ್ಯದ ರೀ? ಇದು ಕಲರ್ ಹೆಂಗೆ ಅದ ರೀ? ಸೆಟ್ಟಿಂಗ್ ಹೆಂಗೆ ಅದ ಹತ್ತಿದು?
ಸರಿ ಆಗ್ಯದ ರೀ ಅದೆಲ್ಲ. ಪೂರಾ ಎಲ್ಲ ಕೆಂಪಾಗಿ ಎಲ್ಲ ಹೋಗ್ಯಾವ ರೀ.
ಹಾಂ ರೀ.
ಸ್ವಲ್ಪ ಚಂದ ಆಗ್ಲತ್ತದ. ಒಂದು ನಾಲ್ಕು ದಿವಸ ಆಯ್ತು ಇವಾಗ ಹೊಡೆದು, ಚೇಂಜ್ ಆಗ್ತದೆ ರೀ.
ಆಗ್ಯದ ರೀ.
ಹಾಂ.
ಮತ್ತು ನೀವು ಎಲ್ಲ ರೈತರಿಗೆ ಏನು ಹೇಳ್ಬೇಕ್ರಿ? ಒಂದು ಸಂದೇಶ ನಿಮ್ಮ ಕಡೆದು ಏನು ಕಳಿಸ್ಬೇಕತ್ತೀರಿ ನೀವು? ಇಡೀ ಕರ್ನಾಟಕ ನೋಡ್ತದ ನಿಮ್ಗೆ, ಇಡೀ ಕರ್ನಾಟಕ ರೈತರಿಗೆ ಏನು ನೀವು ಸಂದ ಸಂದೇಶ ಕೊಡ್ಬೇಕತ್ತೀರಿ ನೀವು?
ಸಂದೇಶ ಅನ್ಲಕ್ಕೇನ್ರಿ, ತೋರಿ ಒಂದು ಸ್ವಲ್ಪ ಹೊಲಕ್ಕೆ ಮಾಡ್ರಿ, ಜಾಸ್ತಿ ಮಾಡಬೇಡ್ರಿ.
ಹಾಂ.
ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ರಿ, ಚೇಂಜ್ ಅನಿಸ್ತಾ ಮುಂದೆ ಪೂರಾ ನೀವೇ ಮಾಡ್ತೀರಿ.
ಭೂಮಿ
ನಾವು ಹೇಳಕ್ಕ ಮೊದಲು ಏನದ, ನೀವು ಒಂದು ಸತಿ ಮಾಡಿ ನೋಡ್ರಿ.
ಆರ್ಗ್ಯಾನಿಕ್ ಕಡೆ ಒಂದು ಕಾಲು ಬರ್ಬೇಕನ್ ಬ್ಯಾಡ್ರಿ.
ಬರ್ಬೇಕ್ರಿ, ಆರ್ಗ್ಯಾನಿಕೇ ಬೇಕ್ರಿ.
ಹಾಂ, ಇದು ಭೂಮಿ ತಾಯಿಗೆ ಉಳಿಸೋದು ನಮ್ದು ಅಭಿಯಾನ ಅದ ರೀ, ಗ್ರೀನ್ ಪ್ಲಾನೆಟ್ ಅದು.
ಭೂಮಿ ತಾಯಿನೂ ಉಳಿತದ್ರಿ, ನಾವೇ ಉಳಿತೀವಿ. ಆರ್ಗ್ಯಾನಿಕ್ ಯೂಸ್ ಮಾಡ್ಬೇಕ್ರಿ ಅಷ್ಟೇ, ಏನಿಲ್ಲ.
ಅದೇ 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 ರೀ. ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ ಕರ್ನಾಟಕ.